ಆತ್ಮೀಯ ನನ್ನೆಲ್ಲ ವಿದ್ಯಾರ್ಥಿ ಮಿತ್ರರಿಗೆ education.in YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಆತ್ಮೀಯ ವಿದ್ಯಾರ್ಥಿಗಳೇ, ನಿಮ್ಮ ಎಕ್ಸಾಮ್ನ ದೂರದರ್ಶಿಯನ್ನು ಇಟ್ಕೊಂಡು ಈಗಾಗಲೇ ಮಾದರಿ ಪ್ರಶ್ನೆ ಪತ್ರಿಕೆ 1 ಮತ್ತು ಮಾದರಿ ಪ್ರಶ್ನೆ ಪತ್ರಿಕೆ 2 ನಿಮ್ಮ ಜೊತೆಗೆ ಹಂಚಿಕೊಂಡಿದ್ದೀನಿ. ಇವತ್ತಿನ ಸಂಚಿಕೆಯಲ್ಲಿ ಮಾದರಿ ಪ್ರಶ್ನೆ ಪತ್ರಿಕೆ 3 ನಿಮ್ಮ ಎಕ್ಸಾಮ್ನ ದೂರದೃಷ್ಟಿಯನ್ನು ಇಟ್ಟುಕೊಂಡು ನಿಮ್ಮ ಜೊತೆಗೆ ಹಂಚಿಕೊಳ್ತಾ ಇದ್ದೇನೆ. ಆತ್ಮೀಯ ನನ್ನೆಲ್ಲ ವಿದ್ಯಾರ್ಥಿ ಮಿತ್ರರು ನಮ್ಮ education.in YouTube ಚಾನಲನ್ನು ಪ್ರೋತ್ಸಾಹಿಸಬೇಕು ಅಂತಂದರೆ ನೀವು ನಮ್ಮ education.in YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಬೇಕು ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ನಮ್ಮ education.in YouTube ಚಾನಲನ್ನು ನೋಡುವಂತೆ ಮತ್ತು ಸಬ್ಸ್ಕ್ರೈಬ್ ಮಾಡುವಂತೆ ಕೂಡ ಅವ್ರಿಗೆ ಹೇಳಬೇಕು ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಪ್ರಾರಂಭ ಮಾಡ್ತಾ ಇದ್ದೇನೆ. ಆತ್ಮೀಯ ನನ್ನ ಎಲ್ಲ ವಿದ್ಯಾರ್ಥಿ ಮಿತ್ರರು, ಈ ಒಂದು 2024-25ರ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನಿಮ್ಮ ಜೊತೆಗೆ ನಾನು ಹಂಚ್ಕೋತಾ ಇದ್ದೇನೆ. ಮಾದರಿ ಪ್ರಶ್ನೆ ಪತ್ರಿಕೆ 3 ನಿಮ್ಮ ಜೊತೆಗೆ ಹಂಚ್ಕೋತಾ ಇದ್ದೇನೆ. ಮೊದಲಿಗೆ ನಾವು ಭೌತಶಾಸ್ತ್ರ, ನಂತರ ರಸಾಯನಶಾಸ್ತ್ರ, ನಂತರ ಜೀವವಿಜ್ಞಾನ ಒಂದು ಭಾಗಕ್ಕೆ ಸಂಬಂಧಪಟ್ಟಂತೆ ಒಂದೊಂದಾಗಿ ನೋಡ್ಕೋತಾ ಹೋಗೋಣ. ಈಗ ಮೊದಲಿಗೆ ಭೌತ ವಿಜ್ಞಾನವನ್ನು ನೋಡೋದಾದರೆ ಇಲ್ಲಿ ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಇಲ್ಲಿ ಕೆಲವೊಂದು ನಾವು ಏನು ಮಾಡಿದ್ವಿ, ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳು 4 ಪರ್ಯಾಯ ಉತ್ತರಗಳನ್ನು ನೀಡಲಾಗಿದ್ದು ಅವುಗಳಲ್ಲಿ ಸರಿಯಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಡನೆ ಪೂರ್ಣ ಉತ್ತರವನ್ನು ಬರೀರಿ ಅಂತ ಕೇಳಿದ್ದಾರೆ. ಇಲ್ಲಿ ನಾವು ನೋಡೋದಾದರೆ ಭೌತ ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಆ ಒಂದು ಭಾಗದಲ್ಲಿ ಬರ್ತಕ್ಕಂಥ ಒಂದು ಮಲ್ಟಿಪಲ್ ಚಾಯ್ಸ್ ಕ್ವಶನ್ಗಳನ್ನು ಒಂದು ನೋಡೋದಾದರೆ, ಒಂದನೇ ಪ್ರಶ್ನೆಯನ್ನು ನಾವು ನೋಡೋದಾದರೆ, ವಿದ್ಯುತ್ ಪ್ರವಾಹದ SI ಏಕಮಾನ, ವಿದ್ಯುತ್ ಪ್ರವಾಹದ SI unit ಅಥವಾ SI ಏಕಮಾನ ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿ 4 ಉತ್ತರಗಳನ್ನು ಕೊಟ್ಟಿದ್ದಾರೆ. SI ಮಾನ ಯಾವುದಪ್ಪ ಅಂತಂದರೆ ವಿದ್ಯುತ್ ಪ್ರವಾಹದ ಆಂಪಿಯರ್ ಅಂತಕ್ಕಂಥದ್ದು ವಿದ್ಯುತ್ ಪ್ರವಾಹದ SI ಏಕಮಾನ ಆಗಿರ್ತದೆ ಅನ್ನುವಂಥದ್ದು. ಅದೇ ರೀತಿಯಾಗಿ ಕಣ್ಣಿನ ಮಸೂರದ ಸಂಗಮ ದೂರ ಬದಲಾವಣೆಯನ್ನು ನಿಯಂತ್ರಿಸ್ತಕ್ಕಂತಹ ಒಂದು ಕಣ್ಣಿನಲ್ಲಿರ್ತಕ್ಕಂಥ ಭಾಗ ಯಾವುದು ಅಂತ ಕೇಳಿದ್ದಾರೆ. ಆ ಭಾಗ ಯಾವುದಪ್ಪ ಅಂತಂದರೆ ಸಿಲಿಯರಿ ಸ್ನಾಯುಗಳು. ಏನಂತಂದರೆ ಕಣ್ಣಿನ ಮಸೂರದ ಸಂಗಮ ದೂರವನ್ನು ಬದಲಾವಣೆಯನ್ನು ನಿಯಂತ್ರಣ ಮಾಡ್ತಕ್ಕಂಥವು ಅನ್ನುವಂಥದ್ದನ್ನು ತಿಳ್ಕೊಳ್ಬೇಕು. ಇದನ್ನು ಎರಡನೇ ಮೇನ್ ಪ್ರಶ್ನೆಯನ್ನು ನೋಡೋದಾದರೆ, ಮೂರನೇ ಪ್ರಶ್ನೆಯನ್ನು ನೋಡೋದಾದರೆ, ವಿದ್ಯುತ್ ಮಂಡಲದಲ್ಲಿ ಉಪಯೋಗಿಸುವ ಕೆಳಗಿನ ಘಟಕಗಳ ಚಿಹ್ನೆಯನ್ನು ಬರೆಯಿರಿ ಅಂತ ಕೇಳಿದ್ದಾರೆ. ಒಂದು ವಿದ್ಯುತ್ ಕೋಶದ ಚಿಹ್ನೆಯನ್ನು ನಾವು ಘಟಕದ ಚಿಹ್ನೆಯನ್ನು ಬರೀಬೇಕಾಗ್ತದೆ, ಒಂದು ರಿಯೋಸ್ಟ್ಯಾಟ್ನ ಚಿಹ್ನೆಯನ್ನು ಬರೀಬೇಕಾಗ್ತದೆ. ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ನಾವು ಹಿಂದಿನ ಒಂದು ಬೋಧನಾ ಸಂಚಿಕೆಗಳಲ್ಲಿ ಈ ಕುರಿತಾದಂತೆ ನಾವು ಒಂದು ಸಂಚಿಕೆಯನ್ನು ನಿಮ್ಮ ಜೊತೆಗೆ ಹಂಚಿಕೊಂಡಿದ್ದೀವಿ. ಆ ಸಂಚಿಕೆಗಳು ಕೂಡ ನೋಡಿದರೆ ಈ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನಾವು ಬಿಡಿಸಲಿಕ್ಕೆ ಸಹಾಯ ಆಗುತ್ತೆ ಅನ್ನುವಂಥದ್ದನ್ನು ನಾವು ತಿಳಿದುಕೊಳ್ಬೋದು. ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಈಗ ವಿದ್ಯುತ್ ಮಂಡಲದಲ್ಲಿ ಉಪಯೋಗಿಸುವ ಕೆಳಗಿನ ಘಟಕಗಳ ಚಿಹ್ನೆಯನ್ನು ಬರೀರಿ ಅಂತೇಳಿ ವಿದ್ಯುತ್ ಕೋಶವನ್ನು ಈ ರೀತಿಯಾಗಿ ನಾವು ಚಿಹ್ನೆಯನ್ನು ಬರೀಬೇಕು. ರಿಯೋಸ್ಟ್ಯಾಟ್ಗೆ ಈ ರೀತಿ ಎರಡು ರೀತಿಯಾಗಿ ನಾವು ರಿಯೋಸ್ಟ್ಯಾಟ್ನ ಚಿಹ್ನೆಗಳನ್ನು ಕೂಡ ಬರಿಬಹುದು ಅನ್ನುವಂಥದ್ದು.
ಅದೇ ರೀತಿಯಾಗಿ ನಾಲ್ಕನೇ ಪ್ರಶ್ನೆಯನ್ನು ನೋಡೋದಾದರೆ, ವಿದ್ಯುತ್ ಕಂಬಗಳಿಂದ ಗೃಹ ಬಳಕೆಯ ವಿದ್ಯುತ್ ಉಪಕರಣಗಳಿಗೆ ನೇರವಾಗಿ ಸಜೀವ ತಂತಿ ಮತ್ತು ತಟಸ್ಥ ತಂತಿಗಳನ್ನು ಸಂಪರ್ಕಿಸುವಾಗ ಆಗುವ ತೊಂದರೆಗಳೇನು ಅಂತ ಕೇಳಿದ್ದಾರೆ. ಇಲ್ಲಿ ಏನು ತೊಂದರೆ ಆಗ್ತದೆ ಅನ್ನುವಂಥದ್ದನ್ನು ನೋಡೋದಾದರೆ, ಮಂಡಲದಲ್ಲಿ ಅಧಿಕ ವಿದ್ಯುತ್ ಪ್ರವಾಹದಿಂದ ಓವರ್ಲೋಡ್ ಮೊದಲಿಗೆ ಉಂಟಾಗ್ತದೆ. ಈ ಮಂಡಲಕ್ಕೆ ಅಳವಡಿಸಿದ ವಿದ್ಯುತ್ ಉಪಕರಣಗಳು ಸುಟ್ಟು ಹೋಗ್ಬೋದು. ಮೊದಲಿಗೆ ಏನಂತಂದರೆ, ಮಂಡಲವನ್ನು ಡೈರೆಕ್ಟಾಗಿ ಸಂಪರ್ಕ ಮಾಡಿದೀವಿ ಅಂತಂದರೆ ಮಂಡಲದಲ್ಲಿ ಅಧಿಕ ವಿದ್ಯುತ್ ಪ್ರವಾಹ ಹರಿದು ಬರ್ತದೆ. ಇದರಿಂದ ಮಂಡಲದಲ್ಲಿ ಏನಾಗ್ತದೆ, ಓವರ್ಲೋಡ್ ಉಂಟಾಗ್ತದೆ. ಅದರಿಂದ ಮಂಡಲದಲ್ಲಿ ಅಳವಡಿಸಿರ್ತಕ್ಕಂಥ ವಿದ್ಯುತ್ ಉಪಕರಣಗಳು ಕೂಡ ಸುಟ್ಟು ಹೋಗ್ತಕ್ಕಂತಹ ಸಂಭವ ಇರೋದ್ರಿಂದ ಇವೆಲ್ಲ ನಮಗೆ ತೊಂದರೆ ಆಗ್ತಾವ ಅನ್ನುವಂಥದ್ದು. ಅದೇ ರೀತಿಯಾಗಿ ಇನ್ನು ಐದನೇ ಪ್ರಶ್ನೆಯನ್ನು ನೋಡೋದಾದರೆ, ಗೃಹ ಮಂಡಲದಲ್ಲಿ ರೋಧಕಗಳನ್ನು ಸರಣಿ ಕ್ರಮದಲ್ಲಿ ಜೋಡಿಸುವುದಕ್ಕಿಂತ ಸಮಾಂತರವಾಗಿ ಜೋಡಿಸುವುದು ಉತ್ತಮ, ಹೇಗೆ ಮತ್ತು ವಿವರಿಸಿ ಅಂತ ಕೇಳಿದ್ದಾರೆ. ಇಷ್ಟ ಗೃಹಮಂಡಲದಲ್ಲಿ ರೋಧಕಗಳನ್ನು ಸರಣಿ ಕ್ರಮದಲ್ಲಿ ಜೋಡಿಸೋದಕ್ಕಿಂತ ಸಮಾಂತರವಾಗಿ ಜೋಡಿಸುವುದು ಉತ್ತಮ, ಹೇಗೆ ಮತ್ತು ವಿವರಿಸಿ ಅಂತ ಕೇಳಿದ್ದಾರೆ. ಇಲ್ಲಿ ಸಮಾಂತರ ಜೋಡಣೆಯಲ್ಲಿ ವಿದ್ಯುತ್ ಉಪಕರಣಗಳ ಮೂಲಕ ಹರಿಯುವ ವಿದ್ಯುತ್ ವಿಭಜಿಸುವುದರಿಂದ ಪ್ರತಿ ಉಪಕರಣಗಳಿಗೆ ಅವುಗಳ ರೇಟಿಂಗ್ ಅನುಸಾರ ವಿದ್ಯುತ್ ಪ್ರವಾಹ ಪೂರೈಕೆ ಆಗ್ತದೆ ಅನ್ನುವಂಥದ್ದು. ಇನ್ನು ಎರಡನೇ ಅಂಶವನ್ನು ನೋಡೋದಾದರೆ, ಸಮಾಂತರ ಜೋಡಣೆಯಲ್ಲಿ ವಿದ್ಯುತ್ ರೋಧ ಕಡಿಮೆ ಇರ್ತದೆ. ಮತ್ತು ಸರಣಿ ಜೋಡಣೆಯಲ್ಲಿ ಒಂದು ಉಪಕರಣ ಹಾಳಾದರೆ ಉಳಿದವುಗಳು ಕಾರ್ಯನಿರ್ವಹಿಸೋದಲ್ಲ. ಆದರೆ ಸಮಾಂತರ ಜೋಡಣೆಯಲ್ಲಿ ಏನಾಗ್ತದೆ, ಒಂದು ಉಪಕರಣ ಹಾಳಾದರೆ ಉಳಿದ ಉಪಕರಣಗಳು ಏನಾಗ್ತವ, ಕಾರ್ಯನಿರ್ವಹಿಸ್ತಾ ಇರ್ತಾವ ಅನ್ನುವಂಥದ್ದು. ಅದೇ ರೀತಿಯಾಗಿ ಆರನೇ ಪ್ರಶ್ನೆಯನ್ನು ನೋಡೋದಾದರೆ, ವೃತ್ತಾಕಾರದ ವಾಹಕ ಸುರುಳಿಯ ತಂತಿಗಳ ಮೂಲಕ ವಿದ್ಯುತ್ ಪ್ರವಹಿಸಿದಾಗ ಅದರಲ್ಲಿ ಕಾಂತೀಯ ಬಲರೇಖೆಗಳು ಹೇಗೆ ಗೋಚರಿಸ್ತಾವ ಅನ್ನುವಂಥದ್ದು ನೋಡೋದಾದರೆ, ವಾಹಕದ ಪ್ರತಿ ಬಿಂದುವಿನಲ್ಲಿ ಕಾಂತೀಯ ಬಲರೇಖೆಗಳು ಏಕಕೇಂದ್ರೀಯ ವೃತ್ತಗಳ ಮಾದರಿಯಲ್ಲಿ ಇರ್ತಾವ. ಅದೇ ರೀತಿಯಾಗಿ ತಂತಿಯಿಂದ ದೂರ ಸರಿದಂತೆ ವೃತ್ತಗಳು ದೊಡ್ಡದಾಗುತ್ತಾ ಹೋಗ್ತಾವ ಅನ್ನುವಂಥದ್ದು. ಅದೇ ರೀತಿಯಾಗಿ ಸುರುಳಿಯ ಕೇಂದ್ರದಲ್ಲಿರುವ ಬಲರೇಖೆಯು ಸರಳ ರೇಖೆಯಲ್ಲಿ ಇರ್ತಾವ. ಅಥವಾ ನಾವು ನೋಡೋದಾದರೆ ಗೃಹಮಂಡಲದಲ್ಲಿ ಇದಕ್ಕೆ ಪರ್ಯಾಯ ಪ್ರಶ್ನೆಯನ್ನು ನೋಡೋದಾದರೆ, ಗೃಹಮಂಡಲದಲ್ಲಿ ಭೂ ಸಂಪರ್ಕ ತಂತಿಯ ಕಾರ್ಯವನ್ನು ವಿವರಿಸಿ ಅಂತ ಕೇಳಿದ್ದಾರೆ. ಸೊ ನೀವು ನೋಡೋದಾದರೆ ಇದು ಅರ್ಧಿಂಗ್ ಅಂತ ಕರಿತೀವಿ. ಗೃಹಮಂಡಲದಲ್ಲಿ ಭೂ ಸಂಪರ್ಕ ತಂತಿಯ ಕಾರ್ಯ ಏನು ನೋಡೋದಾದರೆ, ಲೋಹದ ಮೇಲ್ಮೈ ಹೊಂದಿರುವ ಉಪಕರಣಕ್ಕೆ ಯಾವುದೇ ರೀತಿಯ ವಿದ್ಯುತ್ ಸೋರಿಕೆ ಉಂಟಾದಲ್ಲಿ ಅದರ ವಿಭವಾಂತರ ಭೂಮಿಯ ವಿಭವಾಂತರಕ್ಕೆ ಸಮನಾಗಿರ್ತದೆ ಅನ್ನುವಂಥದ್ದು. ಇದರಿಂದಾಗಿ ಬಳಕೆದಾರರು ತೀವ್ರ ವಿದ್ಯುತ್ ಆಘಾತವಾಗುವುದಿಲ್ಲ ಅನ್ನುವಂಥದ್ದು. ಈಗ ಈ ಕೆಳಗಿನ ಚಿತ್ರವನ್ನು ಗಮನಿಸಿ ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಕೇಳಿದ್ದಾರೆ. ಈ ಈ ಮೇಲ್ಮೈ ಈ ವಿದ್ಯಮಾನವನ್ನು ವೀಕ್ಷಿಸುವುದೇ ಉತ್ತರವನ್ನು ಸಮರ್ಥಿಸಿ ಅಂತಂದರೆ, ಈ ಕೊಟ್ಟಿರುವ ಚಿತ್ರವು ಕಾಮನಬಿಲ್ಲು ಉಂಟಾಗುವ ವಿದ್ಯಮಾನವನ್ನು ತೋರಿಕೆಯನ್ನು ಮಾಡ್ತದೆ. ಈ ವಿದ್ಯಮಾನ ಜರುಗಲು ವಾಯುಮಂಡಲದ ಇರುವಿಕೆ ಮತ್ತು ಮಳೆಯಾಗುವುದು ಅವಶ್ಯಕತೆ ಇದೆ. ಚಂದ್ರನ ಮೇಲ್ಮೈನಲ್ಲಿ ವಾಯುಮಂಡಲ ಇಲ್ಲದಿರುವುದರಿಂದ ಈ ವಿದ್ಯಮಾನವನ್ನು ವೀಕ್ಷಿಸಲು ಸಾಧ್ಯ ಇಲ್ಲ. ಚಂದ್ರನ ಮೇಲೆ ಈ ವಿದ್ಯಮಾನ ವೀಕ್ಷಿಸಲು ಸಾಧ್ಯ ಇದೆ ಉತ್ತರಿಸಿ ಅಂತ ಹೇಳಿದ್ದಾರೆ. ಚಂದ್ರನ ಮೇಲ್ಮೈನಲ್ಲಿ ವಾಯುಮಂಡಲ ಇಲ್ಲದಿರುವುದರಿಂದ ಈ ವಿದ್ಯಮಾನ ವೀಕ್ಷಿಸಲು ಸಾಧ್ಯವಿಲ್ಲ ಅನ್ನುವಂಥದ್ದು. ಅದೇ ರೀತಿಯಾಗಿ ಎಂಟನೇ ಪ್ರಶ್ನೆಯನ್ನು ನಾವು ನೋಡೋದಾದರೆ, ಫ್ಲೆಮಿಂಗ್ನ ಎಡಗೈ ನಿಯಮ ಪರೀಕ್ಷಿಸುವ ಚಟುವಟಿಕೆಯನ್ನು ವಿವರಿಸಿ ಅಂತ ಕೇಳಿದ್ದಾರೆ. ಈಗ ಅಲ್ಯೂಮಿನಿಯಂನ ಒಂದು ಚಿಕ್ಕ ಸಲಾಕೆಯನ್ನು ಎರಡು ವಾಹಕ ತಂತಿಗಳಿಂದ ನೇತು ಹಾಕಬೇಕು. ಒಂದು ಕುದುರೆ ಲಾಳಾಕೃತಿಯ ಪ್ರಬಲ ಕಾಂತದ ಕಾಂತಕ್ಷೇತ್ರವು ಮೇಲ್ಮುಖವಾಗಿರುವಂತೆ ಮತ್ತು ಅದರ ಎರಡು ಧ್ರುವಗಳ ನಡುವೆ ಅಲ್ಯೂಮಿನಿಯಂ ಕಂಬಿ ಇರುವಂತೆ ಜೋಡಿಸಬೇಕಾಗ್ತದೆ. ಅಲ್ಯೂಮಿನಿಯಂ ತಂತಿಯ ತುದಿಗಳನ್ನು ಬ್ಯಾಟರಿ ಸ್ವಿಚ್ ಮತ್ತು ರಿಯೋಸ್ಟಾಟ್ಗಳನ್ನು ಸರಣಿ ಜೋಡಣೆಯಲ್ಲಿ ಸಂಪರ್ಕಿಸಬೇಕು. ಅಲ್ಯೂಮಿನಿಯಂ ತಂತಿಯ ನಿರ್ದಿಷ್ಟ ದಿಕ್ಕಿನಿಂದ ವಿದ್ಯುತ್ ಪ್ರವಾಹ ಹರಿಯುವಂತೆ ಮಾಡಿದಾಗ ಸಲಾಕೆಯ ಸ್ಥಾನ ಪಲ್ಲಟಗೊಂಡಿರುವುದು ನಾವು ಗಮನಕ್ಕೆ ಬರ್ತದೆ ಅನ್ನುವಂಥದ್ದು. ಅದೇ ರೀತಿಯಾಗಿ ಒಂಬತ್ತನೇ ಪ್ರಶ್ನೆಯನ್ನು ನಾವು ನೋಡೋದಾದರೆ, ಒಂದು ಮಸೂರದ ಪೀನ ಮಸೂರದ ದೃಕ್ ಕೇಂದ್ರ ಮತ್ತು ಪ್ರಧಾನ ಸಂಗಮಗಳ ನಡುವೆ ಇರಿಸಿದಾಗ, ಒಂದು ವಸ್ತುವನ್ನು ಪೀನ ಮಸೂರದ ದೃಕ್ ಸಂಪರ್ಕ ಕೇಂದ್ರ ಮತ್ತು ಪ್ರಧಾನ ಸಂಗಮ ಇವುಗಳ ಮಧ್ಯೆ ನಡುವೆ ಇರಿಸಿದಾಗ ಉಂಟಾಗುವ ಪ್ರತಿಬಿಂಬ ರೇಖಾಚಿತ್ರವನ್ನು, ಉಂಟಾದ ಪ್ರತಿಬಿಂಬ ಸ್ಥಾನ ಮತ್ತು ಸ್ವಭಾವವನ್ನು ತಿಳಿಸಿ ಅಂತ ಕೇಳಿದ್ದಾರೆ. ಇಲ್ಲಿ ಮೊದಲಿಗೆ ನಾವು ಏನು ಅರ್ಥ ಮಾಡ್ಕೋಬೇಕು ಈ ಪ್ರಶ್ನೆ ಅಂತಂದರೆ, ಒಂದು ವಸ್ತುವನ್ನು ಪ್ರಧಾನ ಸಂಗಮ F1 ಮತ್ತು ದೃಕ್ ಕೇಂದ್ರ O ನ ಮಧ್ಯೆ ನಾವು ಇರಿಸಿದಾಗ ಪ್ರತಿಬಿಂಬ ರೇಖಾಚಿತ್ರವನ್ನು ಬರೆಯಿರಿ ಅಂತ ಕೇಳಿದ್ದಾರೆ. ಮತ್ತು ಉಂಟಾಗ್ತಕ್ಕಂಥ ಪ್ರತಿಬಿಂಬ ಸ್ಥಾನ ಮತ್ತು ಸ್ವಭಾವವನ್ನು ತಿಳಿಸಿ ಅಂತ ಕೇಳಿದ್ದಾರೆ. ಪ್ರತಿಬಿಂಬದ ಸ್ಥಾನ ಎಲ್ಲಿರ್ತದೆ ಅಂತಂದ್ರೆ ಮಸೂರದ ಹಿಂಬದಿ ಉಂಟಾಗ್ತದ ಅನ್ನುವಂಥದ್ದು. ಇಷ್ಟೇ ತಿಳ್ಕೋಬೇಕು. ಈ F1 ಮತ್ತು ಓಗಳ ಮಧ್ಯೆ ಒಂದು ವಸ್ತುವನ್ನು ನಾವು ಇರಿಸಿದೀವಿ ಅಂತಂದ್ರೆ ಪ್ರತಿಬಿಂಬದ ಸ್ಥಾನ ಏನಾಗಿರ್ತದೆ ಅಂತಂದರೆ ಮಸೂರದ ಹಿಂಬದಿ ಉಂಟಾಗ್ತದ ಅನ್ನುವಂಥದ್ದು. ಮತ್ತು ಗಾತ್ರ ಏನಾಗಿರ್ತದೆ ಅಂತಂದ್ರೆ ವಸ್ತುವಿನಿಗಿಂತ ದೊಡ್ಡದಾಗಿರ್ತದೆ. ಸ್ವಭಾವ ಯಾವ ರೀತಿ ಇರ್ತದೆ ಅಂದ್ರೆ ಮಿಥ್ಯೆ ಮತ್ತು ನೇರವಾದ ಪ್ರತಿಬಿಂಬ ಉಂಟಾಗ್ತದ ಅನ್ನುವಂಥದ್ದನ್ನು ನಾವು ತಿಳಿದುಕೊಳ್ಬೇಕು. ಅದೇ ರೀತಿಯಾಗಿ 10ನೇ ಪ್ರಶ್ನೆಯನ್ನು ನಾವು ನೋಡೋದಾದರೆ, ಕೊಟ್ಟಿರೋ ಚಿತ್ರವನ್ನು ಗಮನಿಸಿ, ಚಿತ್ರದಲ್ಲಿ ವ್ಯಕ್ತವಾದ ಕಣ್ಣಿನ ದೋಷವನ್ನು ಹೆಸರಿಸಿ, ಈ ದೋಷಕ್ಕೆ ಕಾರಣ ಏನು ಮತ್ತು ದೋಷವನ್ನು ಹೇಗೆ ಸರಿಪಡಿಸ್ಬೋದು ಅನ್ನುವಂಥದ್ದು ಅನ್ನು ನೋಡೋದಾದರೆ, ಕಣ್ಣಿನ ದೋಷ ಮೊದಲಿಗೆ ಏನಾಗಿರ್ತದೆ ಅಂತಂದರೆ ದೂರದೃಷ್ಟಿ ಮತ್ತು ಅಥವಾ ಹೈಪರ್ ಮೆಟ್ರೋಫಿಯಾ ಅಂತೇಳಿ, ದೂರದೃಷ್ಟಿ ಅಥವಾ ಹೈಪರ್ ಮೆಟ್ರೋಫಿಯಾ. ಕಾರಣಕ್ಕೆ ಏನಂತಂದ್ರೆ ಕಣ್ಣಿನ ಮಸೂರದ ಸಂಗಮ ದೂರ ಉದ್ದವಾಗಿರ್ತದೆ ಅಥವಾ ಕಣ್ಣುಗುಡ್ಡೆ ಅತಿ ಚಿಕ್ಕದಾಗಿರ್ತದೆ ಅನ್ನುವಂಥದ್ದು. ದೋಷವನ್ನು ಸರಿಪಡಿಸುವುದು ಹೆಂಗೆ? ಈಗ ಹೈಪರ್ ಮೆಟ್ರೋಪಿಯಾ ಮತ್ತು ದೂರದೃಷ್ಟಿಯನ್ನು ಅಥವಾ ದೂರದೃಷ್ಟಿಯನ್ನು ಹೇಗೆ ನಾವು ಸರಿಪಡಿಸುವುದು ಅಂತಂದರೆ, ಈ ದೋಷವನ್ನು ಸೂಕ್ತ ಸಾಮರ್ಥ್ಯವುಳ್ಳ ಪೀನ ಮಸೂರದ ಸಹಾಯದಿಂದ ಈ ಹೈಪರ್ ಮೆಟ್ರೋಫಿಯಾ ಅಥವಾ ದೂರದೃಷ್ಟಿ ದೋಷವನ್ನು ನಾವು ಸರಿಪಡಿಸ್ಬೋದು ಅನ್ನುವಂಥದ್ದು. ಅಥವಾ ಇದಕ್ಕೆ ಪರ್ಯಾಯ ಪ್ರಶ್ನೆಯನ್ನು ನಾವು ನೋಡೋದಾದರೆ, ನಕ್ಷತ್ರಗಳು ಮಿನುಗುತ್ತವೆ ಆದರೆ ಗ್ರಹಗಳು ಮಿನುಗುವುದಿಲ್ಲ ಏಕೆ ಅಥವಾ ವಿವರಿಸಿ ಅಂತ ಕೇಳಿದ್ದಾರೆ. ವಾಯುಮಂಡಲದಲ್ಲಿ ವಿವಿಧ ಸ್ತರಗಳಲ್ಲಿ ವಕ್ರೀಭವನ ಸ್ಥಿರಾಂಕ ಭಿನ್ನವಾಗಿರ್ತದೆ. ಮೊದಲಿಗೆ ನೀವು ತಲೆಯಲ್ಲಿ ಇಟ್ಕೋಬೇಕು, ಯಾಕಂದ್ರೆ ನಕ್ಷತ್ರಗಳು ಏಕೆ ಮಿನುಗ್ತಾವ, ಗ್ರಹಗಳು ಯಾಕೆ ಮಿನುಗುವುದಿಲ್ಲ ಅನ್ನೋದನ್ನು ನಾವು ನೋಡೋದಾದರೆ, ವಾಯುಮಂಡಲದ ವಿವಿಧ ಸ್ತರಗಳಲ್ಲಿ ಏನಾಗಿರ್ತದ, ವಕ್ರೀಭವನ ಸ್ಥಿರಾಂಕ ಭಿನ್ನ ಆಗಿರ್ತದ. ನಕ್ಷತ್ರಗಳು ಬರುವ ಬೆಳಕು ವಾಯುಮಂಡಲ ಪ್ರವೇಶಿಸಿದಾಗ ಸತತವಾಗಿ ಏನಾಗ್ತದೆ ಅಂತಂದರೆ ವಕ್ರೀಭವನ ಹೊಂದ್ತದ. ಇದರಿಂದಾಗಿ ನಕ್ಷತ್ರಗಳು ಮಿನುಗುವಂತೆ ನಮಗೆ ಕಾಣ್ತಾವ ಅನ್ನುವಂಥದ್ದು. ನಕ್ಷತ್ರಗಳಿಗೆ ಹೋಲಿಸಿದರೆ ಗ್ರಹಗಳು ಭೂಮಿಗೆ ತುಂಬ ಹತ್ತಿರದಲ್ಲಿವೆ ಮತ್ತು ವಿಸ್ತರಿಸಿದ ಬೆಳಕಿನ ಮೂಲಗಳಂತೆ ಕಾಣುತ್ತವೆ. ಇದರಿಂದಾಗಿ ಗ್ರಹಗಳು ಮಿನುಗುವಿಕೆ ಶೂನ್ಯವಾಗಿದೆ ಅನ್ನುವಂಥದ್ದು. ಅದೇ ರೀತಿಯಾಗಿ 11ನೇ ಪ್ರಶ್ನೆಯನ್ನು ನೋಡೋದಾದರೆ, ಒಂದು ಬಸ್ಸಿನಲ್ಲಿ 4 ಮೀಟರ್ ವಕ್ರತಾ ತ್ರಿಜ್ಯವಿರುವ ಪೀನ ದರ್ಪಣವನ್ನು ಉಪಯೋಗಿಸಿದ್ದಾರೆ. ಮೊದಲಿಗೆ ಏನು ತಿಳ್ಕೊಳ್ಬೇಕು, ಒಂದು ಬಸ್ಸಿನಲ್ಲಿ 4 ಮೀಟರ್ ವಕ್ರತಾ ತ್ರಿಜ್ಯವಿರುವ ಪೀನ ದರ್ಪಣವನ್ನು ಉಪಯೋಗನ ಮಾಡಿದ್ದಾರೆ. ಈ ದರ್ಪಣದಿಂದ ಕಾರೊಂದು 10 ಮೀಟರ್ ದೂರದಲ್ಲಿದೆ. ಆಗ ಉಂಟಾಗುವ ಪ್ರತಿಬಿಂಬದ ದೂರ ಕಂಡುಹಿಡಿಯಿರಿ ಮತ್ತು ಪ್ರತಿಬಿಂಬದ ಸ್ವಭಾವ ಮತ್ತು ಗಾತ್ರವನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಇಲ್ಲಿ ಏನಂತಂದರೆ ಮೊದಲಿಗೆ ನಾವು ಸಂಗಮ ದೂರವನ್ನು ಕಂಡುಹಿಡ್ಕೋಬೇಕು. ಸಂಗಮ ದೂರ ಅಂತಂದರೆ ನಮ್ಗೆ ಎಷ್ಟು ಕೊಟ್ಟಿದ್ದಾರೆ, ವಕ್ರತಾ ತ್ರಿಜ್ಯ ಎಷ್ಟು ಕೊಟ್ಟಿದ್ದಾರೆ ಅಂತಂದರೆ 4 ಕೊಟ್ಟಿದ್ದಾರೆ. ನಾವು ಸಂಗಮ ದೂರ ಎಫ್ ಅನ್ನು ಕಂಡುಹಿಡಿದೀವಿ ಅಂತಂದ್ರೆ ನಮಗೆ ಏನು ಸಿಗ್ತದ, 2 ಮೀಟರ್ ಸಿಗ್ತದ. ವಸ್ತುವಿನ ದೂರ ಎಷ್ಟಿದೆ ಅಂತಂದರೆ ನಮಗೆ u equals to -10 ಮೀಟರ್ದ. ಪ್ರತಿಬಿಂಬದ ದೂರವನ್ನು ನಾವು ಕಂಡುಹಿಡ್ಕೋಬೇಕಾಗ್ತದ ಅನ್ನುವಂಥದ್ದು. ಈಗ ದರ್ಪಣದ ಸೂತ್ರ ನಮ್ಗೆ ಗೊತ್ತದ. ದರ್ಪಣದ ಸೂತ್ರ ಏನಿದೆ ಅಂತಂದರೆ 1 by F equal to 1 by V plus 1 by U. ಅಥವಾ ಏನಂತಂದರೆ ನಾವು ವಿಯನ್ನು ಪ್ರತಿಬಿಂಬದ ದೂರವನ್ನು ಕಂಡುಹಿಡ್ಕೋಬೇಕಾಗ್ಯದ. ಅದಕ್ಕೆ ನಾವು ಇದನ್ನು ಈ ಒಂದು ದರ್ಪಣದ ಸೂತ್ರವನ್ನು ರೀ ಅರೇಂಜ್ ಮಾಡಿಕೊಂಡಾಗ 1 by V equals to 1 by F minus 1 by U ಆಗ್ತದೆ ಅನ್ನುವಂಥದ್ದು. ಟೋಟಲಾಗಿ 1 ಬೈ ವಿಯನ್ನು ನಾವು ಕಂಡುಹಿಡಿದೀವಿ ಅಂತಂದರೆ ಎಷ್ಟು ಬರ್ತದೆ, 6/10 ಬರ್ತದೆ. ಇದನ್ನು ವಿಯನ್ನು ಕನ್ವರ್ಟ್ ಮಾಡ್ಕೊಂಡ್ರೆ 6/10 ಅಂತಂದರೆ 10/6 ಆಗುತ್ತೆ. ನಮಗೆ ವಿ ಪ್ರತಿಬಿಂಬದ ದೂರ ಏನಾಗ್ತದೆ, 1.66 ಮೀಟರ್ ಆಗ್ತದೆ ಅನ್ನುವಂಥದ್ದು. ಅದೇ ರೀತಿಯಾಗಿ ಮತ್ತು ವರ್ಧನೆ M equals to minus V divided by U equals to ನಮಗೆ 0.166 ಆಗ್ತದೆ ಅನ್ನುವಂಥ. ಮತ್ತು ಮಿಥ್ಯ ನೇರವಾದ ಮತ್ತು ವಸ್ತುವಿಗಿಂತ ಚಿಕ್ಕದಾದ ಪ್ರತಿಬಿಂಬ ಉಂಟಾಗ್ತದೆ ಅನ್ನುವಂಥದ್ದು ನಾವು ತಿಳ್ಕೊಳ್ಬೇಕು. ಅದೇ ರೀತಿಯಾಗಿ ಓಮ್ನ ನಿಯಮವನ್ನು ನಾವು ನೋಡೋದಾದರೆ, ಓಮ್ನ ನಿಯಮವನ್ನು ನಿರೂಪಿಸಿ ಒಂದನೇ ಪ್ರಶ್ನೆ. ಎರಡನೇ ಪ್ರಶ್ನೆ ಏನಂತಂದರೆ, ಒಂದು ವಾಹಕದ ರೋಧವು ಅವಲಂಬಿಸಿರುವ ಅಂಶಗಳನ್ನು ತಿಳಿಸಿ. ಮೂರನೇ ಪ್ರಶ್ನೆ, ವಸ್ತುವಿನ ರೋಧಶೀಲತೆ 10 to the power 12 ohm meter ಅದ ಮತ್ತು ಬಿ ವಸ್ತುವಿನ ರೋಧಶೀಲತೆ ಏನದ 2.63 into 10 to the power of -8 ohm meter ಆಗಿದೆ. ಈ ಎರಡು ವಸ್ತುಗಳಲ್ಲಿ ಅವಾಹಕವಾಗಿ ಉಪಯೋಗಿಸುವ ವಸ್ತು ಯಾವುದು ಅಂತ ಕೇಳಿದ್ದಾರೆ. ಇದನ್ನು ನಾವು ನೋಡೋದಾದರೆ, ಮೊದಲಿಗೆ ಓಮ್ನ ನಿಯಮ ನೋಡೋದಾದರೆ, ಸ್ಥಿರ ತಾಪದಲ್ಲಿ ವಾಹಕ ತಂತಿಯ ತುದಿಗಳ ನಡುವಿನ ವಿಭವಾಂತರವು ಅದರ ಮೂಲಕ ಹರಿಯುವ ವಿದ್ಯುತ್ ಪ್ರವಾಹಕ್ಕೆ ನೇರ ಅನುಪಾತದಲ್ಲಿರುತ್ತದೆ ಅನ್ನುವಂಥದ್ದು. ಅದೇ ರೀತಿಯಾಗಿ ಒಂದು ವಾಹಕದ ರೋಧವು ಅವಲಂಬಿಸಿರುವ ಅಂಶಗಳು ಯಾವುವು ಅಂತಂದ್ರೆ, ವಾಹಕ ರೋಧವು ಅವಲಂಬಿಸಿರುವ ಅಂಶಗಳು ವಾಹಕದ ಉದ್ದ, ಅಡ್ಡಸೆಲೆ, ವಾಹಕದ ತಾಪ, ವಾಹಕ ಬಳಸಿರ್ತಕ್ಕಂಥ ವಸ್ತುವಿನ ಗುಣ ಅನ್ನುವಂಥದ್ದು. ಅದೇ ರೀತಿಯಾಗಿ ಸಿ ಪ್ರಶ್ನೆಯನ್ನು ನೋಡೋದಾದರೆ, ಎ ವಸ್ತುವಿನ ರೋಧಶೀಲತೆಯು ಅತ್ಯಧಿಕವಾಗಿರುವುದರಿಂದ ಅದನ್ನು ಅವಾಹಕವಾಗಿ ನಾವು ಉಪಯೋಗಿಸಬಹುದು ಅನ್ನುವಂಥದ್ದು. ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, 2024-25ರ ಮಾದರಿ ಪ್ರಶ್ನೆ ಪತ್ರಿಕೆ 3ರ ಭೌತ ವಿಜ್ಞಾನ ವಿಭಾಗಕ್ಕೆ ಸಂಬಂಧಪಟ್ಟಂತೆ ನಾವು ಮಾದರಿ ಪ್ರಶ್ನೆಗಳಿಗೆ ಉತ್ತರ ಸಹಿತವಾಗಿ ಈ ಸಂಚಿಕೆಯಲ್ಲಿ ನೋಡಿದ್ದೀವಿ. ಮುಂದಿನ ಸಂಚಿಕೆಯಲ್ಲಿ ನಾವು ಜೀವಶಾಸ್ತ್ರ ವಿಭಾಗ ಮತ್ತು ರಸಾಯನಶಾಸ್ತ್ರ ವಿಭಾಗಕ್ಕೆ ಸಂಬಂಧಿಸಿದಂತೆ ಮುಂದಿನ ಸಂಚಿಕೆಯಲ್ಲಿ ನೋಡೋಣ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಎಲ್ಲ ನನ್ನ ಆತ್ಮೀಯ ವಿದ್ಯಾರ್ಥಿ ಮಿತ್ರರು ನಮ್ಮ education.in YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ಸಬ್ಸ್ಕ್ರೈಬ್ ಮಾಡುವಂತೆ ತಿಳಿ ಹೇಳಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.